ಅಲ್ಲ ಸರ್, ಈಗ ಜಾತಿ ಗಣತಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಒಂದು ಪ್ರಬಲ ಸಮುದಾಯಗಳು, ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ ಪ್ರಬಲವಾಗಿ ವಿರೋಧಿಸ್ತಾ ಇದೆ. ತಾವು ಕೂಡ ಆಡಳಿತ ಪಕ್ಷದ ಶಾಸಕರು, ಏನಾಗ್ಬೋದು ಸರ್ಕಾರ ಸರ್ಕಾರದ ಮಟ್ಟದಲ್ಲಿ?
ನಾವೂ ಮೊನ್ನೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ನಮ್ಮ ಒಕ್ಕಲಿಗರ ಶಾಸಕರುಗಳನ್ನ, ಮಂತ್ರಿಗಳನ್ನ ಎಲ್ಲರನ್ನೂ ಕರೆದಿದ್ರು. ಆ ಸಭೆಗೆ ನಾನು ಹೋಗಿದ್ದೆ. ಅಲ್ಲಿ ಒಕ್ಕೂರಿನ ತೀರ್ಮಾನ ಏನಾಯಿತು ಅಂತಂದರೆ, ಈಗ ನಾವೇನು ಜಾತಿ ಗಣತಿ ಆಧಾರದಲ್ಲಿ ನಮ್ಮನ್ನು ಕಡಿಮೆ ತೋರಿಸಿದ್ದಾರೆ ಅಂತ ಅನ್ನೋದು ಸಾರ್ವಜನಿಕರ, ಅಂದರೆ ಸಾರ್ವಜನಿಕವಾಗಿ ನಡೀತಾ ಇರುವಂಥ ಮಾತು. ಮತ್ತು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲಿ ಆಗಿರುವಂಥ ಗಣತಿ ಅದು. ಅದನ್ನು ಮಾನದಂಡ ಇಟ್ಕೊಂಡು ನಾವು ಮಾಡೋದು ಬೇಡ. ಈಗ ಹೆಚ್ಚು ಕಡಿಮೆ ಒಂದು ಕೋಟಿ ಮೇಲೆ ಜನಸಂಖ್ಯೆ ಜಾಸ್ತಿ ಆಗೈತೆ. ಹಾಗಾಗಿ ಮತ್ತೊಮ್ಮೆ ಗಣತಿಯನ್ನು ಮಾಡಿ ಇದನ್ನು ಮಂಡಿಸುವಂಥ ಕೆಲಸ ಆಗಬೇಕು. ಗಣತಿ ಮಾಡೋದಕ್ಕೆ ಏನು ಅಬಾಬ ಅಂತಂದರೆ ಒಂದು ಅರವತ್ತು ದಿವಸ ಇಲ್ಲ ತೊಂಬತ್ತು ದಿವಸ ಆಗ್ಬೋದು. ಅಷ್ಟರೊಳಗಡೆ ಜಾತಿ ಗಣತಿನ ಮಾಡಿಸ್ಬೋದು. ಅದನ್ನು ಮಾಡಿಸಿ ಮಂಡಿಸುವಂಥ ಕೆಲಸ ಆಗಬೇಕು. ಮತ್ತು ಅವತ್ತು ಅವೇರ್ನೆಸ್ ಇರಲಿಲ್ಲ. ಜಾತಿ ಗಣತಿಗೆ ಬರ್ತಾ ಇರ್ತಾರೆ, ಅವ್ರು ನಮ್ಮನ್ನು ಕೇಳ್ತಾರೆ, ನಾವೇನು ಬರ್ಸ್ಬೇಕು ಅಂತ. ಈಗ ಯಾರೋ ಒಬ್ಬರು ಒಕ್ಕಲಿಗರ ಜನಾಂಗದಲ್ಲೇ ನೂರಾರು ಪಂಗಡಗಳೈತೆ, ಅರವತ್ತ್ಮೂರು ಪಂಗಡ ಐತೆ. ಅರವತ್ತ್ಮೂರು ಪಂಗಡದವ್ರು ಒಂದೊಂದು ಥರ ಬರ್ಸಿರ್ತಾರೆ. ಅವರೆಲ್ಲ ಒಕ್ಕಲಿಗರೇ. ಅವ್ರ ಪಂಗಡನ ಈಗ ನಾವು ಗಂಗಡಕಾರರು ಅಂತೀವಿ ನಾವು, ಇನ್ಯಾರೋ ನಾಮದಾರರು ಅಂತಾರೆ, ಇನ್ಯಾರೋ ಕುಂಚಿಡಿಗರು ಅಂತಾರೆ, ಇನ್ಯಾರೋ ಹಳ್ಳಿಕಾರರು ಅಂತಾರೆ. ಈ ಥರದ್ದು ಸಮಸ್ಯೆ ಇರೋದ್ರಿಂದ ಒಕ್ಕಲಿಗರು ಅಂತ ಅನ್ನೋದನ್ನು ಓವರಾಲ್ ಎಲ್ಲರೂ ಎಲ್ಲ ಎಲ್ಲ ಪಂಗಡನೂ ಒಕ್ಕಲಿಗರೇ ಆ್ಯಕ್ಚುಲಿ. ಆ ಪಂಗಡಗಳು ಅಂತ ಅಂದ್ಬಿಟ್ಟು ಈಗ ಮನೇಲಿ ನಮ್ಮ ಮನೇಲಿ ನಮ್ಮಮ್ಮ ಇರ್ತಾರೆ, ಜಾತಿ ಗಣತಿ ಸೆನ್ಸಸ್ ಮಾಡೋಕ್ಕೆ ಬಂದಾಗ ಆಗ ನಮ್ಮಮ್ಮ ನೀವು ಯಾವ ಜಾತಿ ಹೇಳಿ ಅಂತ ಅಂದಾಗ ಒಕ್ಕಲಿಗರು ಅಂತ ಬರೆದು ಬಿಡ್ತಾರೆ. ಇಲ್ಲ ಇನ್ನು ಇನ್ನೊಬ್ರು ಯಾರೋ ಗಣ ಗಂಗಡಕಾರರು ಅಂತ ಬರೀತಾರೆ, ಇನ್ನೊಬ್ರು ಯಾರೋ ನಾಮದಾರಿಗೌಡರು ಅಂತ ಬರೀತಾರೆ. ಹಾಗಾಗಿ ಅವೆಲ್ಲವನ್ನು ಸೇರಿ ಒಂದು ಜಾತಿ ಅಂತ ಮಾಡಬೇಕು. ಮತ್ತು ಗಣತಿ ಹತ್ತು ವರ್ಷದ ಹಿಂದೆ ಆಗಿರೋದ್ರಿಂದ ಅದನ್ನು ಮತ್ತೆ ಪರಿಶೀಲನೆ ಮಾಡಿ ಮತ್ತು ನ್ಯೂನ್ಯತೆಗಳು ಏನೇನಾಗೈತೆ ಅದನ್ನೆಲ್ಲವನ್ನು ಸರಿಪಡಿಸಿ ಮಂಡಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ತೀರ್ಮಾನ ಅವತ್ತು ಎಲ್ಲ ಒಕ್ಕಲಿಗರು, ಶಾಸಕರುಗಳು, ಮುಖಂಡರುಗಳು, ಎಂ ಪಿಗಳು, ಮಂತ್ರಿಗಳು ಎಲ್ಲರನ್ನೂ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಕ್ಯಾಬಿನೆಟಲ್ಲಿ ಮಾತಾಡಬೇಕು ಅಂತ ಹೇಳಿದ್ವಿ. ಇವತ್ತು ಮಾತಾಡ್ತಾರೆ ಅವರು.
ಒಟ್ಟಾರೆಯಾಗಿ ಈ ವರದಿಗೆ ನಿಮ್ಮ ವಿರೋಧ ಇದ್ದೇ ಇದೆ,
ಈ ವರದಿಗೆ ವಿರೋಧ ಅನ್ನೋದಕ್ಕಿಂತ ಹೆಚ್ಚಾಗಿ ನ್ಯೂನತೆಗಳೇನೈತೆ ಅದನ್ನೆಲ್ಲವನ್ನು ಸರಿಪಡಿಸಿ ಅಂತ ಅನ್ನೋದು ನನ್ನ ಒತ್ತಾಯ.
ಅಪ್ಡೇಟ್ ಮಾಡಬೇಕು ಅಂತ.
ಅಪ್ಡೇಟ್ ಮಾಡಲೇಬೇಕು, ಅಪ್ಡೇಟ್ ಮಾಡಿ ಮಾಡಬೇಕು ಅಂತ ಅನ್ನೋದು ನಮ್ಮೆಲ್ಲರದ್ದು ಒತ್ತಾಯ. ಅದಿನ್ನೂ ಒಂದು ಮೂರು ತಿಂಗಳಿಲ್ಲಾಂದ್ರೆ ಆರು ತಿಂಗಳಾಗಲಿ, ಮತ್ತೊಮ್ಮೆ ಸಮೀಕ್ಷೆ ನಡೀಲಿ.